God created the heaven and the earth. ಆದಿಕಾಂಡ 1ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ದೇವರಾತ್ಮ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಆತನು ಮಾತನಾಡ್ತಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ದೇವರು ಆರಂಭದಲ್ಲಿ ಎಲ್ಲವನ್ನ ಸೃಷ್ಟಿ ಮಾಡಿದ್ದಾನೆ. ನಾವು ಹುಟ್ಟಿರೋದು ಈ ಭೂಮಿ ಮೇಲೆ, ಬದುಕ್ತಾ ಇರೋದು ಆಕಾಶದ ಕೆಳಗಡೆ. ಆಮೇನ್, ಹಲ್ಲೆಲೂಯಾ. ಕೆಲವರು ಎಲ್ಲಿದೆಯಪ್ಪ ಅಂತ ಕೇಳಿದ್ರೆ ಫೋನಲ್ಲಿ ಆಕಾಶದ ಕೆಳಗಡೆ ಭೂಮಿ ಮೇಲ್ಗಡೆ ಇದ್ದೀನಿ ಅಂತಲೇ ಹೇಳೋ ಡೈಲಾಗೇ ಇದೆ. ಆಮೇಲೆ ಇದನ್ನು ಬಿಟ್ಟು ಬೇರೆ ಹೇಳೋದೇ ಇಲ್ಲ. ಯಾವ ಊರಲ್ಲಿ ಇದ್ದೀವಿ ಹೇಳಲ್ಲ, ಯಾವ ಏರಿಯಾದಲ್ಲಿ ಇದ್ದೀವಿ ಹೇಳಲ್ಲ, ಯಾವ ಕೆಲಸದಲ್ಲಿ ಇದ್ದೀವಿ ಅದು ಕೂಡ ಹೇಳಲ್ಲ. ಯಾಕಂದರೆ ಇವರೆಲ್ಲ ಸ್ವಲ್ಪ ಅತಿ ಬುದ್ಧಿವಂತರ ರೀತಿಯಲ್ಲೇ ಮಾತಾಡೋದು. ಆಮೇಲೆ ಹಲ್ಲೆಲೂಯಾ. ಆ ರೀತಿಯಾದ ಫ್ರೆಂಡ್ಸು ಯಾರ್ಯಾರಿದ್ದಾರೆ ಅಂಥವ್ರು ಮಾತ್ರ ಆಮೇಲೆ ಹೇಳೋಣ. ಆಮೇಲೆ ಯಾಕೆ ನಮಗಂತೂ ಇದ್ದಾರಪ್ಪ ಕೆಲವರು. ನಾನು ಕೇಳಿದ್ರೆ ಎಲ್ಲಿದೆಯಾ ಅಂದರೆ ಹೇಳೋ ಉತ್ತರ ಆಕಾಶದ ಕೆಳಗಡೆ ಭೂಮಿ ಮೇಲ್ಗಡೆ ಅಂತಾನೆ. ಆಮೇನ್, ಹಲ್ಲೆಲೂಯಾ. ಅದು ಕೂಡ ಕರೆಕ್ಟ್, ಏನು ಸುಳ್ಳೇನಲ್ಲ. ಆಮೇನ್. ಆದರೆ ದೇವರು ಈ ವಾಕ್ಯದಲ್ಲಿ ಆತನು ಮಾತನಾಡ್ತಾ ಇದ್ದಾನೆ, ದೇವರೇ ಆಕಾಶವನ್ನು ಭೂಮಿಯನ್ನು ಸೃಷ್ಟಿ ಮಾಡಿದನು. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ದೇವರು ಅನೇಕ ಆಕಾಶಗಳನ್ನು ಸೃಷ್ಟಿ ಮಾಡಿದನು, ಭೂಮಿಯನ್ನು ಒಂದೇ ಮಾತ್ರ ಸೃಷ್ಟಿ ಮಾಡಿದನು. ಆಕಾಶ ಇದು ನಾವು ಭೂಮಿ ಮೇಲೆ ಇರೋದು, ಇದು ಮೊದಲನೇ ಆಕಾಶ. ಅದರ ಮೇಲುಗಡೆ ಇನ್ನೂ 3 ಆಕಾಶ ಇದೆ ಎಂಬುದಾಗಿ ಅಪೊಸ್ತಲರ ಕೃತ್ಯ ನಮಗೆ ತಿಳಿಯಪಡಿಸ್ತಿದೆ. ಆಮೇನ್, ಹಲ್ಲೆಲೂಯಾ. ಆದರೆ ಇಸ್ರಾಯೇಲರ ನಂಬಿಕೆ ಪ್ರಕಾರ ಅವ್ರಿಗೆ 7 ಆಕಾಶಗಳಿದೆ ಎಂಬುದಾಗಿ ಅವರು ನಂಬುವವರಾಗಿರ್ತಾರೆ. ಆಮೇನ್, ಹಲ್ಲೆಲೂಯಾ. ಹೀಗೆ ಅನೇಕ ಆಕಾಶಗಳಿದೆ. ಆದರೆ ಆದಿಕಾಂಡ 1ನೇ ಅಧ್ಯಾಯದಲ್ಲಿ ಇಂಗ್ಲೀಷ್ನಲ್ಲಿ ಹೆವನ್ಸ್ ಎಂಬುದಾಗಿದೆ. ಆದರೆ ದೇವರು ಇನ್ನೂ ಅನೇಕ ಆಕಾಶಗಳನ್ನು ಸೃಷ್ಟಿ ಮಾಡಿರ್ಬೋದು. ಆಮೇನ್, ಸ್ತೋತ್ರ. 3 ಇರ್ಬೋದು ಅಥವಾ 7 ಇರ್ಬೋದು ಅಥವಾ ಇನ್ನೂ ಎಷ್ಟಿದ್ದಾವೋ ನೂರಾರು ಇರ್ಬೋದು. ಅದು ದೇವ್ರಿಗೆ ಬಿಟ್ಟ ವಿಚಾರ, ದೇವ್ರಿಗೆ ಸ್ತೋತ್ರ. ಆದರೆ ದೇವರು ನಮಗಿಟ್ಟಿರೋದೀಗ ಎಲ್ಲಿ? ಭೂಮಿ ಮೇಲೆ, ಆಕಾಶದ ಕೆಳಗಡೆ. ಸ್ತೋತ್ರ. ಹಾಗಾದರೆ ನಮ್ಮ ಜೀವಿತದ ಮೊದಲನೇ ದಿನ ಆರಂಭ ಆಗೋದು ಇದೇ ಭೂಮಿ ಮೇಲೆ, ಅಂತ್ಯ ಆಗೋದು ಇದೇ ಭೂಮಿ ಮೇಲೆ, ಇನ್ನೆಲ್ಲೂ ಇಲ್ಲ. ಆಮೇಲೆ ಆದರೆ ನಮ್ಮ ಆತ್ಮದ ಜೀವಿತ ಅದು ದೇವರಿಂದ ಸೃಷ್ಟಿಯಾಗಿದೆ, ಅದು ದೇವರಲ್ಲಿ ಆರಂಭ ಆಗಿದೆ. ನಾವು ಆದ್ದರಿಂದ ಅದು ಅಂತ್ಯ ಆಗೋದು ಕೂಡ ದೇವರಲ್ಲೇ ಇರಬೇಕು. ಆಮೇನ್, ಹಾಲೆಲೂಯಾ. ಹಾಗಾದರೆ ದೇವ್ರನ್ನ ನಂಬಿದವರಿಗೆ ನಮ್ಮ ಆತ್ಮದ ಅಂತ್ಯ ಇರಲ್ಲ. ದೇವರನ್ನ ನಂಬದೇ ಇರೋರಿಗೆ ಅವರ ಆತ್ಮಗಳ ಅಂತ್ಯ ಅದು ನರಕದ ಸ್ಥಳವಾಗಿರುತ್ತೆ. ಆದರೆ ನಮ್ಮ ಆತ್ಮದ ಆರಂಭ ಅದು ಪರಲೋಕವಾಗಿರುತ್ತೆ.
ನಮ್ಮ ಆತ್ಮಗಳು ಕೊನೆಯ ತನಕ ಶಾಶ್ವತವಾಗಿಯೂ ಕರ್ತನಲ್ಲಿ, ಅದು ಕರ್ತನನ್ನು ಆರಾಧನೆ ಮಾಡುತ್ತಾ ಆತನ ಸನ್ನಿಧಾನದಲ್ಲಿ ನಮ್ಮ ಆತ್ಮಗಳು ಇರುವಂತೆ ದೇವರು ದೊಡ್ಡ ಕೃಪೆಯನ್ನು, ಆಶೀರ್ವಾದವನ್ನು ಸಭೆಯಾದ ನನಗೂ ನಿನಗೂ ಕೊಟ್ಟಿದ್ದಾನೆ. ಅದು ನಂಬುವವರು ಮಾತ್ರ ನಾವು ಕರವನ್ನು ತಟ್ಟುತ್ತಾ ದೇವರು ನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯ. ಹಾಗಾದರೆ ಈ ವಾಕ್ಯದ ಮುಖಾಂತರವಾಗಿ ದೇವರು ನಮ್ಮ ಸಂಗಡ ಮಾತನಾಡ್ತಾ ಇರುವಂಥ ಮಾತು, ದೇವರ ಆರಂಭದಲ್ಲಿ ಎಲ್ಲವನ್ನ ನಮಗಾಗಿ ಸೃಷ್ಟಿ ಮಾಡಿದ್ದಾನೆ. God created everything in the beginning. परमेश्वर ने शुरुआत में सब कुछ बनाया। आमीन, हालेलुया। तेरे लिए, मेरे लिए, सभी लिए क्या चाहिए, सब कुछ वो कर दिया। आमीन बोलेंगे सभी, बोलो यीशु मसीह की जय। आमीन, हालेलुया। हमारा यीशु मसीह हमारे लिए, तुम्हारे लिए, सभी लोगों को क्या क्या चाहिए, सभी ऑलरेडी वो बन दिया। ఆమేన్, హల్లెలూయా.
దేవుడు ఆదిలోనే సమస్తము సృష్టించాడు. ఆమేన్, హల్లెలూయా. కాబట్టి దేవుడు నాకోస్కరం నీకోస్కరం ఏమి కావాలో అదన్నీ ఆదిలోనే సమస్తం సృష్టి చేసి ముగించేశాడు. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ದೇವರು ನನಗೋಸ್ಕರ ನಿನಗೋಸ್ಕರ ಏನೇನು ಬೇಕು, ನಮಗೆ ಏನು ಅಗತ್ಯ ಇದೆ ನಮಗೆ? ನಾವು ಚಿಕ್ಕ ಮಗು ಆದಾಗ ಏನು ಬೇಕು, ಸ್ವಲ್ಪ ಬೆಳೀತಾ ಬೆಳೀತಾ ಮಕ್ಕಳಾದಾಗ ನಮಗೇನು ಬೇಕು, ಮತ್ತು ಯೌವನಸ್ಥರಾದಾಗ ನಮಗೇನು ಬೇಕು, ನಂತರ ವಿವಾಹದ ಕಾಲಕ್ಕೆ ನಮಗೇನು ಬೇಕು, ನಂತರ ನಮಗೂ ಮಕ್ಕಳಾದ ನಂತರ ಅವ್ರಿಗೇನು ಬೇಕು, ಅವ್ರ ಕುಟುಂಬಗಳಿಗೆ ಏನು ಬೇಕು, ನಂತರ ತಾತ ಅಜ್ಜಿ ಆದಾಗ ಏನು ಬೇಕು, ಮುತ್ತಾತ ಮುತ್ತಜ್ಜಿ ಆದಾಗ ಏನು ಬೇಕು. ಇದೆಲ್ಲ ನಾವು ಅಂದ್ಕೊಂಡಿರ್ತೀವಿ, ದೇವ್ರು ಏನೂ ಗೊತ್ತಿಲ್ಲ, ದೇವ್ರಿಗೇನು ಕೊಡೋದು ಗೊತ್ತಿಲ್ಲ ಅನ್ಕೊಂಬಿಟ್ಟಿರ್ತೀವಿ. ಆದರೆ ದೇವ್ರು ಏನು ಹೇಳ್ತಾ ಇದ್ದಾನೆ, ಸಮಸ್ತವನ್ನು ಆದಿಯಲ್ಲಿ ಆತನು ಸೃಷ್ಟಿ ಮಾಡಿ ಮುಗಿಸ್ಬಿಟ್ಟಿದ್ದಾನೆ. ಅಂದರೆ ಆದಿಯಲ್ಲೇ ನನಗೋಸ್ಕರ ನಿಮಗೋಸ್ಕರ ನಾವು ಹುಟ್ಟಿದಾಗಿಂದ ಸಾಯೋವರೆಗೂ ಏನೇನು ಕೊಡಬೇಕು, ಏನೇನು ಕೊಡಬಾರ್ದು, ಏನೇನು ಬರಬೇಕು ನಮ್ಮ ಜೊತೆದಲ್ಲಿ, ಏನೇನು ಬರಬಾರ್ದು, ಅದೆಲ್ಲವನ್ನ ಆತನೀಗ ಆಲ್ರೆಡಿ ಏನು ಮಾಡಿದ್ದಾನೆ, ಮಾಡಿ ಮುಗಿಸ್ಬಿಟ್ಟಿದ್ದಾನೆ. ಆಮೇನ್.